ಹಾಯ್, ಹಲೋ, ನಮಸ್ತೆ, welcome back to our channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು 30/40ಯಲ್ಲಿ ಬರೀ Ground floor 2 BHK ಮನೆಯನ್ನು ತೋರಿಸ್ಕೊಡ್ತೀನಿ. ಈ ಒಂದು 2 BHK ಬಂದ್ಬಿಟ್ಟು ನಿಮಗೆ 12 year old building ಆಗಿರುತ್ತೆ. ಸೊ ಇದರ ಕಂಪ್ಲೀಟ್ ವಿಡಿಯೋ ನೋಡೋಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ ಐಕನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ನಾನೇನು ವಿಡಿಯೋ ಆಗಲಿ, ಶಾರ್ಟ್ಸ್ ಆಗಲಿ, ಫೋಟೋ ಆಗಲಿ ಏನು ಅಪ್ಲೋಡ್ ಮಾಡಿರ್ತೀನೋ ಅದೆಲ್ಲ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಆವಾಗ ನೀವು ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ ನೀವು ಫ್ರೀ ಆದಾಗ ಆ ಒಂದು ವಿಡಿಯೋನ ನೋಡ್ಬೋದು. ಜೊತೆಗೆ ಯಾರ್ಯಾರೆಲ್ಲ ಫೇಸ್ಬುಕ್ಕಲ್ಲೂ ಇದ್ದರೆ, ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾಯಿದ್ರೆ ಅಲ್ಲೂ ಕೂಡ ಈ ಒಂದು ವಿಡಿಯೋ ಅಪ್ಲೋಡ್ ಆಗಿರುತ್ತೆ. ನನ್ನ ಚಾನಲ್ದು ಮಾರುತಿ ಲಾಕ್ಸ್ ಆ್ಯಂಡ್ ಪ್ರಮೋಷನ್ಸ್ ಅಂತ, ಆಮೇಲೆ ಜೊತೆಗೆ Maruthi Real Estate ಅಂತಲೇ ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೆ. ಸೊ ಅಲ್ಲೂ ಕೂಡ ನೀವು ಗಮನಿಸ್ಬೋದು. ಬನ್ನಿ, ಈಗ ಈ ಒಂದು ಮನೆಯ ಕಂಪ್ಲೀಟ್ ವಿಡಿಯೋನ, ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಇದರ ಮೆಷರ್ಮೆಂಟ್ ಬಂದ್ಬಿಟ್ಟು 30ಗೆ 40, 30ಕ್ಕೆ 40 measurement. Total 1200 square feet. ನೋಡಿ, ಈಗ ಪಾರ್ಕಿಂಗ್ ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಒಂದು ಚಿಕ್ಕ ಕಾರ್ನ ನಿಲ್ಸ್ಕೊಬೋದು. ಈ ನ್ಯಾನೋ ಕಾರ್ ಇದೆಯಲ್ಲ, ಆ ಟೈಪ್ ಚಿಕ್ಕ ಕಾರ್ ಯಾವ್ದನ ಇದ್ದರೆ ನೀವು ಅಲ್ಲಿ ಪಾರ್ಕ್ ಮಾಡ್ಕೊಬೋದು. ದೊಡ್ಡ ಪಾರ್ಕಿಂಗ್ ಇಲ್ಲ. ಬೈಕ್ಗಳನ್ನ ಏನಿಲ್ಲ ಅಂದ್ರೆ ಒಂದು 5 ಬೈಕ್ ನಿಲ್ಸ್ಕೊಬೋದು. ಆ ಥರ ಒಂದು ಪಾರ್ಕಿಂಗ್ ಇದು. ಇದರ ಫೇಸಿಂಗ್ ಬಂದ್ಬಿಟ್ಟು ನಾರ್ತ್, ನಂದಿ ಬಾಗಿಲು ಅಂತಾರಲ್ಲ, ನಂದಿ ಸೈಡ್ ಅಂತಾರಲ್ಲ, ಆ ಥರ ಒಂದು ಫೇಸಿಂಗ್ ಇದು. ರೋಡ್ ಫೇಸಿಂಗ್ ಅದು. ಇನ್ನು ಡೋರ್ ಫೇಸಿಂಗ್ ಕೂಡ ನಂದಿ ಡೋರ್ ಫೇಸಿಂಗ್ ಇರುತ್ತೆ. ಸೊ ನಾರ್ತ್ ಅಂದರೆ ನಾರ್ತ್ಗೆ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ಅಟ್ ಪ್ರೆಸೆಂಟ್ BBMP ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ಕೂಡ ಪಕ್ಕ ರೆಡಿ ಇದೆ. ಇಮ್ಮಿಡಿಯೇಟ್ ನೀವು ಬೈ ಮಾಡ್ತೀನಿ ಅಂದರೆ ಇಮ್ಮಿಡಿಯೇಟ್ ರಿಜಿಸ್ಟ್ರಿಗೂ ಕೂಡ ಹೋಗ್ಬೋದು.
Water facility ಬಂದ್ಬಿಟ್ಟು ಕಾವೇರಿ ಜೊತೆಗೆ CMC ಎರಡು ವಾಟರ್ ಫೆಸಿಲಿಟಿ ಇರುತ್ತೆ. ಕಾವೇರಿ ಮೀಟ್ರು ಕೂಡ ಆಲ್ರೆಡಿ ಕನೆಕ್ಷನ್ ತೊಗೊಂಡಿದ್ದಾರೆ. ಸೊ ಅದು ಚಾರ್ಜಸ್, ಎಕ್ಸ್ಟ್ರಾ ಚಾರ್ಜಸ್ ಕೂಡ ನಿಮಗೇನು ಅದು ಆಗೋದಿಲ್ಲ. ಆಲ್ರೆಡಿ ಕಾವೇರಿ ಮೀಟ್ರು ಕೂಡ ಕನೆಕ್ಷನ್ ಇದೆ. ಬನ್ನಿ, ಈಗ ಒಳಗಡೆ ಎಂಟ್ರಿ ಆಗಿದ್ದೀನಿ. ಹಾಲ್ನ ತೋರಿಸ್ತಾ ಇದ್ದೀನಿ, ಲಿವಿಂಗ್ ಏರಿಯಾನ ನೋಡಿ, ಗಮನಿಸ್ಬೋದು. ತುಂಬಾ ದೊಡ್ಡದಾಗಿದೆ, ತುಂಬಾ ಸ್ಪೇಷಿಯಸ್ ಆಗಿದೆ. ಯಾರಾದರೂ ನನಗೆ ಇಂಡಿಪೆಂಡೆಂಟಾಗಿ ಇರಬೇಕು, ಯಾವುದೇ ಬಾಡಿಗೆ ಲೀಸು ಮನೆಗಳು ಬೇಡ, ಇಂಡಿಪೆಂಡೆಂಟಾಗಿ ಒಂದೇ ಮನೆ ಸಾಕು ಅನ್ನೋರಿಗೆ ಈ ಒಂದು ಮನೆ ಸೂಟಬಲ್ ಆಗುತ್ತೆ. ನೋಡಿ, ಈ ಕಡೆಯಿಂದ ವ್ಯೂ ತೋರಿಸ್ತಾ ಇದ್ದೀನಿ. ಇದರ ಓನರ್ ಕೋಟಿಂಗ್ ಪ್ರೈಸು 1,35,00,000 ಹೇಳ್ತಾ ಇದ್ದಾರೆ. ಈ ಒಂದು ಏರಿಯಾದಲ್ಲಿ ಒಂದು ಸ್ಕ್ವೇರ್ ಫೀಟ್ಗೆ ಮಿನಿಮಮ್ 10,000 ರಿಂದ 11,000 ರೂಪಾಯಿ ಮಾರ್ಕೆಟ್ ವ್ಯಾಲ್ಯೂ ಇದೆ. ಹಾಗಾಗಿ ಇವರು 1,35,00,000 ಕೋಟ್ ಮಾಡ್ತಾ ಇರೋದು. ನಿಮಗೆ ಮೇಯ್ನ್ ರೋಡ್ಗೆ ಜಸ್ಟ್ ಒಂದು 100 ಮೀಟರ್ ಅಂದ್ಕೊಳ್ಳಿ, ಅಷ್ಟೇ ಇರೋದು ಮೇಯ್ನ್ ರೋಡ್ಗೆ, Andrahalli ಮೇಯ್ನ್ ರೋಡ್ಗೆ. ನಿಮಗೆ 8ನೇ ಮೈಲಿಂದ ಇದು ಮಾಗಡಿ ರೋಡ್ಗೆ ಕನೆಕ್ಟ್ ಆಗೋ ಮಧ್ಯ Andrahalli ಮೇಯ್ನ್ ರೋಡ್ ಅಂತ ಬರುತ್ತೆ. ಆ ಒಂದು Andrahalli ಮೇಯ್ನ್ ರೋಡಿಂದ ಜಸ್ಟ್ 100 ಮೀಟರ್ಸ್ ಅಷ್ಟೇ ಈ ಒಂದು ಪ್ರಾಪರ್ಟಿಗೆ ಡಿಸ್ಟೆನ್ಸ್ ಇರೋದು. ಸೊ ಹಂಗಾಗಿ ತುಂಬಾ ವ್ಯಾಲ್ಯೂ ಇರೋದ್ರಿಂದ ಕೋಟಿಂಗು ಅಷ್ಟು ಮಾಡ್ತಾಯಿದ್ದಾರೆ. ನೋಡಿ, ಈಗ ಫಸ್ಟ್ ಬೆಡ್ರೂಮ್ಗೆ ಎಂಟ್ರಿ ಆಗಿದ್ದೀನಿ. ಇವರು ಏನೋ ಒಂದು ಆಫೀಸ್ ನಡೆಸ್ತಾ ಇರೋದ್ರಿಂದ ಇಲ್ಲೇ ಆಫೀಸ್ನ ಮಾಡ್ಕೊಂಡಿದ್ದಾರೆ ಈ ಒಂದು ಬೆಡ್ರೂಮ್ನಲ್ಲಿ. 4 ಪಾನ್ ಕಿಟಕಿ ಕಾಣ್ಬೋದು. ಲಾಫ್ಟ್ ನೋಡಿದ್ರಿ.
ನಿಮಗೆ ಮೆಟ್ರೋ ಸ್ಟೇಷನ್ಗೆ ಗಮನಿಸ್ತೀನಿ ಅಂದರೆ ಇಲ್ಲಿಂದ ಒಂದು 7 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಮೆಟ್ರೋ ಸ್ಟೇಷನ್ ಆಲ್ರೆಡಿ ಲಾಂಚ್ ಆಗಿರೋ ಮೆಟ್ರೋ ಸ್ಟೇಷನ್ ಇರುತ್ತೆ. ಒಂದು 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಅಪ್ಕಮಿಂಗ್ ಮೆಟ್ರೋ ಸ್ಟೇಷನ್ ಕೂಡ ಫ್ಯೂಚರಲ್ಲಿ ಅವೈಲಬಲ್ ಇರುತ್ತೆ. ಸುತ್ತಮುತ್ತ ಒಳ್ಳೊಳ್ಳೆ ಕಾಲೇಜುಗಳು, ಸ್ಕೂಲ್ಸು, ಮಾಲ್ಸು ತುಂಬಾ ಇದ್ದಾವೆ. ಜೊತೆಗೆ ಕಮರ್ಷಿಯಲ್ ಜಾಗ ಕೂಡ ತುಂಬ ಹತ್ತಿರ ಇದೆ. ಕನೆಕ್ಟಿವಿಟಿ ಕೂಡ ತುಂಬ ಚೆನ್ನಾಗಿದೆ. ಬಸ್ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ನೋಡಿ, ಇದು ಸೆಕೆಂಡ್ ಬೆಡ್ರೂಮ್ನಲ್ಲಿ ಅಟ್ಯಾಚ್ ಬಾತ್ರೂಮ್ ಕೂಡ ಅವೈಲಬಲ್ ಇರುತ್ತೆ. ಸುತ್ತ ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ. ಒಂದಕ್ಕೊಂದು ಮನೆ ಅಟ್ಯಾಚ್ ಆಗಿ ಇದೆ ಅಂತ ಆ ಥರ ಯಾವುದೇ ರೀತಿಯ ತಲೆನೋವಿಲ್ಲ. ವೆಸ್ಟರ್ನ್ ಟೈಪ್ ಟಾಯ್ಲೆಟ್ನ ಈ ಒಂದು ಅಟ್ಯಾಚ್ ಬೆಡ್ರೂಮ್ನಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ವೆಂಟಿಲೇಷನ್ ಕೂಡ ತುಂಬಾ ಚೆನ್ನಾಗಿದೆ. ಮೇಯ್ನ್ ಒಂದು ಮನೆಗೆ ಸುತ್ತ ಸೆಟ್ ಬ್ಯಾಕು, ವೆಂಟಿಲೇಷನ್ ಚೆನ್ನಾಗಿತ್ತು ಅಂದರೆ ಆ ಮನೆ ತುಂಬಾ ಚೆನ್ನಾಗಿರುತ್ತೆ. ಒಂದು ವಾಶ್ ಬೇಸಿನ್ ಕೂಡ ಕೊಟ್ಟಿದ್ದಾರೆ. ಒಂದು ಕಾಮನ್ ಬಾತ್ರೂಮ್ ಇದೆ. ಇಲ್ಲಿ ಇಂಡಿಯನ್ ಟೈಪ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ.
ನೋಡಿ, ಕಿಚನ್ ರೂಮ್ ತೋರಿಸ್ತಾ ಇದ್ದೀನಿ. ಕಿಚನ್ ರೂಮಲ್ಲೂ 3 ಪಾನ್ ಕಿಟಕಿ ಪ್ರೊವೈಡ್ ಮಾಡಿದ್ದಾರೆ. ಬಟ್ ಇಲ್ಲಿ ಯಾವುದೇ ಕಿಚನ್ ವಾರ್ಡ್ರೋಬ್ಸ್ ಇರೋದಿಲ್ಲ. ಸಿಂಪಲಾಗಿ ಒಂದು ರೈಟ್ ಸೈಡ್ಗೆ ನೋಡಿ ಆ ವಾರ್ಡ್ರೋಬ್ಸ್ನ ಕಾಣ್ಬೋದು. ಇಲ್ಲಿ ಕಾವೇರಿ ನೀರು 2 ಡೇಸ್ಗೆ ಒಂದ್ಸರಿ ಆಲ್ರೆಡಿ ಅವೈಲೇಬಲ್ ಇದೆ. ಜೊತೆಗೆ CMC water connection ಕೂಡ ಇದೆ. ಸೊ ಹಂಗಾಗಿ ನೀರಿಗೆ ಯಾವುದೇ ರೀತಿಯ ಇಶ್ಯೂಸ್ ಇಲ್ಲ ಈ ಸರೌಂಡಿಂಗಲ್ಲಿ. ನೋಡಿ, ಅಡುಗೆ ಮನೆಗೆ ಯುಟಿಲಿಟಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಆಲ್ಮೋಸ್ಟ್ 2.5 ಅಡಿ ಜಾಗ ಯುಟಿಲಿಟಿಯಲ್ಲಿ ಕೊಟ್ಟಿದ್ದಾರೆ. ಹಿಂದೆ ಕೂಡ ಆಲ್ಮೋಸ್ಟ್ 2 ಅಡಿ 2.5 ಅಡಿ ಸೆಟ್ ಬ್ಯಾಕ್ ಇದೆ ಮನೆ ಹಿಂದ್ಗಡೆ. ಫ್ರೆಂಡ್ಸ್, ಈ ಒಂದು ಪ್ರಾಪರ್ಟಿ ಅಲ್ಲದೆ ನಿಮಗೆ ಒಂದು 65 ಲ್ಯಾಕ್ಸಿಂದ ಅಪ್ ಟು 3 ಕ್ರೋರ್ವರೆಗೂ ನಮ್ಮ ಚಾನಲಲ್ಲಿ ಮನೆಗಳು ಅವೈಲೇಬಲ್ ಇರ್ತವೆ. ಸೊ ಅವು ವಿಡಿಯೋಗಳು ಅಪ್ಲೋಡ್ ಮಾಡಿರ್ತೀನಿ. ನೀವು ಯಾರಾದರೂ ಆ ಒಂದು ಬಜೆಟಲ್ಲಿ ನಿಮ್ಮ ನಿಮ್ಮ ಬಜೆಟಲ್ಲಿ ಏನಾದರೂ ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆಲ್ಲ ವಿಡಿಯೋಗಳು ಅಪ್ಲೋಡ್ ಮಾಡಿರ್ತೀನಿ. ಸೊ ಅಲ್ಲಿ ನೋಡಿ, ನಿಮ್ಮ ಸೂಟಬಲ್ ಬಜೆಟಲ್ಲಿ ಯಾವುದಾದ್ರೂ ಮನೆ ಇದ್ದರೆ ಅದಕ್ಕೂ ಕೂಡ ನನಗೆ ಕಾಲ್ ಮಾಡ್ಬೋದು. ಜೊತೆಗೆ ಯಾರಾದರೂ ಸೈಟು, ಲ್ಯಾಂಡು, ಫ್ಲ್ಯಾಟ್ಗಳನ್ನ ನೋಡ್ತಾಯಿದ್ರೆ ಅವು ಕೂಡ ಇದ್ದಾವೆ. ಈ ಒಂದು ಅಂದ್ರಳ್ಳಿಲಿ ಸ್ವಲ್ಪ ಕಡಿಮೆನೇ ಸೈಟ್ಗಳಿರೋದು. ಈ ಕಡೆ ತಿಪ್ಪೇನಹಳ್ಳಿ, ಚಿಕ್ಕಬಿದ್ರಕಲ್ಲು, ದೊಡ್ಡಬಿದ್ರಕಲ್ಲು, ಗಂಗೊಂಡನಹಳ್ಳಿ, ಮಾದನಾಯಕನಹಳ್ಳಿ ಈ ಒಂದು ಏರಿಯಾಗಳಲ್ಲಿ ನೀವು ಯಾರಾದರೂ ಸೈಟ್ಗಳನ್ನ ನೋಡ್ತಾ ಇದ್ದರೆ ಅದಕ್ಕೂ ಕೂಡ ಕಾಲ್ ಮಾಡ್ಬೋದು. ಈ ಒಂದು ಪ್ರಾಪರ್ಟಿ ಮೇಲೆ ನಿಮಗೆ ಪ್ರೈವೇಟ್ ಬ್ಯಾಂಕಲ್ಲಿ ಲೋನು ಅವೈಲೇಬಲ್ ಇರುತ್ತೆ. Up to 70 to 80% loan provide ಮಾಡಿಕೊಡ್ತೀನಿ. ರೇಟ್ ಆಫ್ ಇಂಟ್ರೆಸ್ಟ್ ಬಂದ್ಬಿಟ್ಟು ಆಲ್ಮೋಸ್ಟ್ 8.3ಯಿಂದ 8.8ವರೆಗೂ ಅವೈಲೇಬಲ್ ಇರುತ್ತೆ ಪ್ರೈವೇಟ್ ಬ್ಯಾಂಕಲ್ಲಿ.
ನಿಮಗೆ ಬಿ ಖಾತಾ ಪ್ರಾಪರ್ಟಿಗೆಲ್ಲ ಪ್ರೈವೇಟ್ ಬ್ಯಾಂಕಲ್ಲಿ ಮಾತ್ರನೇ ಆಗೋದು. ಎ ಖಾತಾ ಪ್ರಾಪರ್ಟಿಗೆ ನಿಮಗೆ ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನು ಪ್ರೊವೈಡ್ ಮಾಡಿಕೊಡ್ತೀನಿ. ಯಾರಾದರೂ ಎ ಖಾತಾ ಪ್ರಾಪರ್ಟಿ ತೊಗೊತೀನಿ ಅಂದರೆ ಈ ಕಡೆ ನಾಗರಬಾವಿಯಲ್ಲಿ, ವಿಶ್ವೇಶ್ವರ ಲೇಔಟಲ್ಲಿ ಎ ಖಾತಾ ಪ್ರಾಪರ್ಟಿಗಳು ಕೂಡ ಅವೈಲೇಬಲ್ ಇರ್ತವೆ. ಆ ಒಂದು ವಿಡಿಯೋಗಳು ಕೂಡ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲೂ ಕೂಡ ನೀವು ಅವನ್ನು ಗಮನಿಸ್ಬೋದು. ಯಾರಿಗಾದ್ರೂ ಲೋನ್ ಬೇಕು ಅಂದರೂ ಕೂಡ ನೀವು ಕಾಲ್ ಮಾಡ್ಬೋದು. ನಾವೊಂದು ಬ್ಯಾಂಕ್ನ ಪಾರ್ಟ್ನರ್ ಆಗಿರೋದ್ರಿಂದ ನಿಮಗೆ ಲೋನು ಈಸಿಯಾಗಿ ಮಾಡಿಕೊಡ್ಬೋದು. ಈ ಒಂದು ಪ್ರಾಪರ್ಟಿ ಡೀಟೇಲ್ಸ್ನ ಇನ್ನೊಂದು ಸರಿ ಹೇಳ್ತೀನಿ. ಇದು 30/40 ಟೋಟಲ್ 1200 200ಅಲ್ಲಿ 1200 square feet ಕಟ್ಟಿರೋ ಒಂದು ಬಿಲ್ಡಿಂಗು. 12 year old building ಇದು. North face site ಆಗಿರುತ್ತೆ. North door available ಇರುತ್ತೆ. BBMP ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ಕೂಡ ರೆಡಿ ಇರುತ್ತೆ. Kaveri ಜೊತೆಗೆ CMC water connection ಇರುತ್ತೆ. ಓನರ್ ಕೋಟಿಂಗ್ Price 1,35,00,000 ಹೇಳ್ತಾ ಇದ್ದಾರೆ, Negotiable ಕೂಡ ಇರುತ್ತೆ. ಇದರ ಮೇಯ್ನ್ ಲೊಕೇಶನ್ ಬಂದ್ಬಿಟ್ಟು Andrahalli ಅಂತ. ನಿಮಗೆ Andrahalli ಮೇಯ್ನ್ ರೋಡಿಂದ ಈ ಒಂದು ಪ್ರಾಪರ್ಟಿ ಜಸ್ಟ್ ಒಂದು 100 ಮೀಟರ್ ವಾಕಬಲ್ ಡಿಸ್ಟೆನ್ಸಲ್ಲಿ ಅವೈಲೇಬಲ್ ಇರುತ್ತೆ. ಈ ಒಂದು ಮನೆ ಪ್ರಾಪರ್ಟಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸು, ಕೊಲೀಗ್ಸು ಯಾರಾದರೂ ಮನೆ ತೊಗೊತಾ ಇದ್ದರೆ ಅವ್ರಿಗೂ ಕೂಡ ಇದನ್ನು ತಿಳಿಸಿ. ಜೊತೆಗೆ ಇನ್ನೂ ಏನೇ ಡೀಟೇಲ್ಸ್ ಬೇಕು ಅಂದರೂ ನನಗೆ ಕಾಲ್ ಮಾಡ್ಬೋದು, ಕಮೆಂಟ್ಸ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು.